ಅಪ್ಪಯ್ಯ, ಅಣ್ಣ ರಾತ್ರಿ ಒತ್ತಾಯ ಬಂದೇನಪ್ಪಯ್ಯ? ನನಗಂತೂ ಸಾಕಾಗ್ಬಿಡ್ತಪ್ಪ. ಅವನ ಜೊತೆ 11 ಗಂಟೆ ತನ ಮಾತಾಡ್ಕೊಂಡ್ ಕುಂತಿದ್ನಿ, ಅಣ್ಣ ಬರ್ತಾನ ಬರ್ತಾನ ಅಂತಂದು. ಅಲ್ಲಿಂದ ಜರ್ನಿ ಮಾಡಿದ್ನಲ್ಲ, ಸಾಕಾಗ್ಬಿಡ್ತಿ. ಅಮ್ಮನು ಇನ್ನೂ ಲೇಟ್ ಆಗುತ್ತ ನಮ್ಮ ನಿಮ್ಮ ಅಣ್ಣ ಬರೋದು, ಮಲ್ಕೊಂಬಿಡು ಹೋಗು ಅಂದ್ರು. 11 ಗಂಟೆ ಆಗಿತ್ತಪ್ಪ ನಾ ಮಲಗಿದಾಗ. ಅಣ್ಣ ಯಾವಾಗ ಬಂದ ಗೊತ್ತಾಯ್ತೇನಪ್ಪ ನಿನಗೆ?
ಅಯ್ಯೋ, ನಿಮ್ಮ ಅಣ್ಣ ಬಂದಾಗ ರಾತ್ರಿ 11:30 ಆಗಿತ್ತಮ್ಮ. ಅದ ಬಂದ, ಕೇಳ್ದ, ಗೌರಿ ಏನ್ ಮಲಗಿದ್ಲಾಪ ಅಂತ ಕೇಳಿದ್ಲು. ಹ್ಞೂನಪ್ಪ, ಇಷ್ಟೊತ್ತನ ತಾಯಿ ಮಗಳು ನಿನ್ ದಾರಿ ಕಾದು ಕಾದು ಈಗ ಮಲ್ಕಂದಾರ. ದಾರಿ ಬಂದು ಆಕಿಗೆ ಸಾಕಾಗೈತಿ, ಈಗೇನ್ ಎಬ್ಬಿಸ್ತಿ, ನೀನು ಮಕ್ಕೊಂಬಿಡು ಊಟ ಮಾಡಿ, ಬೆಳಗ್ಗೆ ಬೇಕಾರ ಮಾತಾಡಂತ ನಿಮ್ ತಂಗಿ ಜೊತೆ, ಈಗ ಮಲ್ಗ್ಯಾಳ ಆಕಿನ ಅಂತ ಹೇಳ್ದೆ. ಹೌದನಪ್ಪ ಅಂತಂದು ಹೋದ ಅವನು ಮಲ್ಗಕ್ಕ.
ಹೌದಾ ಅಪ್ಪಯ್ಯ? ನನಗೂ ಕಾದು ಕಾದು ಸಾಕಾಯ್ತಪ್ಪ. ನಮ್ಮೂರಲ್ಲೆಲ್ಲ ನಾವು 10 ಗಂಟೆಗೆಲ್ಲ ಮಲಗಿ ಬಿಡ್ತೀವಿ. ನಾನು ಅಣ್ಣನ ಸಲಗ 11 ಗಂಟೆ ತನಕ ಕಾಯ್ದೆ, ಆದ್ರೂ ಬರ್ಲಿಲ್ಲ. ಅಮ್ಮನು ಮಲಗಿ ಬಿಡಮ್ಮ, ಬೆಳಗ್ಗೆ ಬರ್ತಾನ, ಯಾಕೆ ನಿದ್ದಿಗೆಡ್ತಿ ಅಂತಂದ್ರು. ಅದಕ್ಕೆ ಮಲಗ್ಬಿಟ್ಟೆ. ಹಂಗಾರ ನಮ್ಮ ಮಲ್ಲಿಗೆ ಅರ್ಧ ತಾಸಿ ಬಂದನ ಹಂಗಾರ ಅಣ್ಣ.
ಹ್ಞೂನಮ್ಮ, ಅದ ನೀವು ಹೋಗಿ ಮಲ್ಕೊಂಡ್ರಿ ನೀನು ನಿಮ್ಮವ್ವ. ಅವಾಗ ಬಂದ. ನಿನಗೆ ಯಾಕೆ ಎಬ್ಸೋದಂತ ನಾನು ಹೇಳಿದ್ನಲ್ಲ, ಹಂಗ ಹೋಗಿ ಮಲಗಿದ ಅವನು.
ಹೌದೇನಪ್ಪಯ್ಯ? ಈಗ ನಿನ್ನ ಎದ್ದಾರ ಇಲ್ಲ ಅಣ್ಣಾರಿನ ಮಲಗ್ಯಾರ? ರಾತ್ರಿ ಅದ್ರಾಗ ಒತ್ತಾಯ ಬಂದಾರಂತಿ, ಇನ್ನು ಮಲಗಿರ್ತಾರ ಹಂಗಾರ ಅಣ್ಣಾರು. ನಾನು ಎಬ್ಬಿಸಿ ಸ್ವಲ್ಪ ರಾಖಿ ಕಟ್ಟಿ ಜಲ್ದಿ ಹೋಗ್ಬೇಕಪ್ಪ. ಪುಟ್ಟಿನ ಸ್ಕೂಲ್ ಬಿಟ್ಟು ಮನೆಗೆ ಇರ್ತಾಳ. ಆ ತಾತ ರಮ್ಮಗ ಮಾತ್ ಕೇಳೋದೇ ಇಲ್ಲ ಅವಳು, ಫುಲ್ ಹಠನೇ ಮಾಡ್ತಾಳ. ಅದಕ್ಕ ಸ್ವಲ್ಪ ಅಣ್ಣ ಮಲಗಿದ್ರೆ ಸ್ವಲ್ಪ ಎಬ್ಬಿಸಿ ಹೋಗಪ್ಪ, ನಾನ್ ರಾಖಿ ಕಟ್ಟಿ ಹೋಗ್ತೀನಿ ನಮ್ಮೂರಿಗೆ.
ಇಲ್ಲಮ್ಮ, ನಿಮ್ಮ ಅಣ್ಣ ಅಲ್ಲೇ ಬೆಳಗ್ಗೆ 6 ಗಂಟೆಗೆ ಎದ್ದ. ಆ ಆ, ನಿಮ್ಮವ್ವನು ಹೇಳಿದ್ಲಲ್ಲ, ಇದ್ರಂಗ ಗೌರಿ ಬಂದಾಳ ರಾಖಿ ಕಟ್ಟಕ್ ನಿನಗೆ ಅಂದಾಗ, ರಾಖಿ ಕಟ್ಟಿದ್ರ ಹಂಗ ಏನಾದ್ರು ಕೊಡ್ಬೇಕು, ಹಂಗ ಕಳ್ಸಕ್ ಬರಲ್ಲ ಮಗನ ಮನಿ ಮಗಳ ಅಂತಂದು, ಏನನ ತರ್ತೀನಿ ಅಂತಂದು ಸಿಟಿಗೆ ಹೋದ. ಬೆಳಗ್ಗೆ 6 ಗಂಟೆಗೆ ಎದ್ದ. ಆ ಆ, ನನ್ಗೆ ಹೇಳೋದ, ಇದ್ರಂಗ ಹೋಗಿ ಬರ್ತೀನಪ್ಪ, ಗೌರಿಗೆ ಏನನ ತರ್ತೀನಿ, ರಾಖಿ ಕಟ್ಟಕ್ ಅಲ್ಲಿಂದ ಬಂದಾಳ ನಮ್ ತಂಗಿ, ಆಕಿ ಏನನ್ನ ತರ್ತೀನಿ ಅಂತಂದು ನನ್ಗೆ ಹೇಳಿ ಹೋದಪ್ಪ.
ಅಯ್ಯೋ ಹೌದೇನಪ್ಪಯ್ಯ, ಅದೆಲ್ಲ ಯಾಕೆ ತರ ಕೇಳಿದಪ್ಪಯ್ಯ? ನನಗೂ ಲೇಟ್ ಆಗುತ್ತೆ, ಸುಮ್ಮನೆ ಯಾಕೆ ಬೇಕಿತ್ತು ಅವೆಲ್ಲ? ನನ್ನ ಹತ್ರ ಎಲ್ಲಾನು ಇದ್ವು, ನಿಮ್ ಪ್ರೀತಿ ಒಂದ್ ಕೊಟ್ರೆ ನಂಗೆ ಸಾಕು. ಅವೆಲ್ಲ ಯಾಕೆ ತರಕ್ ಹೋದೆ ನನ್ನ? ನಾನು ಇದ್ದಿದ್ರೆ ಅದೆಲ್ಲ ಬೇಡಣ ಅಂತಂದು ಹೇಳ್ತಿದ್ದೆ, ನೀವೂನು ಹೇಳಿಲ್ಲ ನೋಡು. ಇವಾಗ ಹೋಗಿ, ಇವಾಗ 6 ಗಂಟೆಗೆ ಹೋಗಿ ನಿಂತಿ, ಅಂಗಡಿ 10 ಗಂಟೆ ಇಲ್ದೆ ಯಾವ ಅಂಗಡಿನೂ ತೆಗಿಯಲ್ಲ. ಯಾವಾಗ ಬರ್ತಾನೆ ಅಣ್ಣ? ನನಗೆ ಗೊತ್ತಾಗ್ತಿತ್ತು, ನಾನು ಹೋಗ್ತಿದ್ನಪ್ಪಯ್ಯ. ಸ್ವಲ್ಪ ಫೋನ್ ಮಾಡ್ತೀಯನ ಅಪ್ಪಯ್ಯ?
ಅಣ್ಣ ಎಲ್ಲಿದ್ದಾನೆ ಕೇಳು ಸ್ವಲ್ಪ. ಏನು ಬೇಡ ಹಂಗ ಬಾಪ, ಆಕಿ ಗೊತ್ತಾಗುತ್ತಾ ಓತಾಳಂತಂದು ಕರ್ಸಪ್ಪ, ನನಗೆ ಗೊತ್ತಾಗುತ್ತ, ನಾನು ಹೋಗ್ತೀನಿ.
ಅಯ್ಯೋ ಇರಮ್ಮ, ಊರಿಗೆ ಬಂದು ಒಂದ್ ವರ್ಷ ಆಯ್ತು, ಇನ್ನು ನಿನ್ನೆ ಬಂದು ಅಲ್ಲಿ ಈ ಬೆಳಕರ್ದತ್ತಿ ಅಲ್ಲಿ ಹೋಗ್ತೀನಿ ಅಂತಿದೆಯಲ್ಲ, ಇನ್ನು ಸಾಯಂಕಾಲ ತರ ಟೈಮ್ ಐತಿ ಹೇಳು. ನಿನ್ ಮಗಳೇನು ಅವ್ರ ಅತ್ತೆ, ನಿಮ್ಮ ಅತ್ತಿ ನಿಮ್ಮ ಮಾವ ಅದಾರಲ್ಲ, ಕರ್ಕೊಂತಾರ ಇವತ್ತೊಂದಿನ ಏನಾಗ್ತೈತಿ. ಈಗ ಹೋಗಂತ ಹೇಳು. ಈಗ 10 ಗಂಟೆಗೈತಿ, ಈಗ ಅಂಗಡಿ ತೆಗಿತಾವನ, ಏನನ್ ತಗೊಂಡ್ ಬರ್ತಾನ. ಸಾಯಂಕಾಲ 4, 4:30ಗೆ ಹೋಗಂತಿ. ಅದೇನು ಅರ್ಧ ತಾಸಿನ ದಾರಿ. ನಿನ್ನೆ ಬಂದಿ ಅಲ್ಲಿ ಓದ್ನ ಓದ್ನ ಅಂತ ಗಂಟೆ ಬಿದ್ದು ಬಿಟ್ಟಿಯಲ್ಲಮ್ಮ.
ಅಯ್ಯೋ ಇಲ್ಲಪ್ಪಯ್ಯ, ಆ ಮಾವಗೂ ಅತ್ತೆಗೂ ವಯಸ್ಸಾಗ್ಬಿಡ್ತಲ್ಲ, ಏನು ಕೆಲಸ ಮಾಡಕ್ಕಾಗಲ್ಲ. ಅದ್ರಾಗೂ ಪುಟ್ಟಿನು ಹಿಡಿಯಕ ಒಬ್ರು ಒಬ್ರು ಬೇಕೇ ಬೇಕು. ಅವಳು ಅಜ್ಜಿ ಅಜ್ಜನ ಮಾತು ಕೇಳಲ್ಲ, ಅದಕ್ಕಪ್ಪ. ಇಲ್ಲಾಂದ್ರೆ ಯಾರು, ನಾನು ತವ್ರ ಮನೆಗೆ ಬಂದೀನಿ ಭಾಳ ದಿನಕ್ಕ, ಒಂದಿನ 4 ದಿನ ಇರ್ಬೇಕಂತ ನನಗೂನು ಆಸೆ ಐತಿ. ಮತ್ತೇನ್ ಮಾಡ್ಬೇಕಪ್ಪ, ನಮ್ಮ ಅತ್ತಿ ಮಾವಗೂ ವಯಸ್ಸಾಗೈತಿ, ಅವ್ರಿಗೂ ಅವ್ರ ಕೈಯಿಂದ ಏನ್ ಮಾಡಕ್ಕಾಗಲ್ಲ, ಅದಕ್ಕಪ್ಪಯ್ಯ.
ಸರಿ ಕಣಮ್ಮ, ಇವತ್ತೇ ಹೋಗುವಂತೆ ಇರು. ಈ ಬರ್ತಾ ನಿಮ್ಮಣ್ಣ, ರಾಖಿ ಕಟ್ಟಿ ಊಟ ಮಾಡಿ ಹೋಗುವಂತೆ.
ಸರಿ ಅಪ್ಪಯ್ಯ. ತಗೋರಿ ಚಾ. ಏನ್ ತಂದೆ ಮಗಳು ಆವಾಗ್ಲಿಂದ ಜೋರಾಗಿ ಮಾತಾಡಕತ್ತೀರಿ, ಅಂತದ್ದೇನು ಮಾತಾಡ್ತಾ ಇರೋದು?
ತಂದೆ ಮಗಳ ತಲೆ ಏನಿರುತ್ತ ಮಾತಾಡಕ? ಏನಿಲ್ಲ ಗೌರಿ, ಅಣ್ಣ ಎಲ್ಲಿಗೆ ಹೋಗ್ಯಾನ, ಅಣ್ಣನ ಯಾಕೆ ಕರ್ಸಿದ್ರು ಹೊರ್ಯಾಕ, ನಾನ್ ರಾಖಿ ಕಟ್ಟಿ ಓದ್ತಿದ್ನೆ ನಮ್ಮೂರಿಗೆ ಅಂತಿದ್ಲು. ಅಯ್ಯೋ ಇರಮ್ಮ, ಹೋಗುವಂತೆ, ಇನ್ನು ಈ ಬೆಳಕಾಗೈತೆ ಅಂತ ಹೇಳ್ತಿದ್ದೆ ಅಷ್ಟೇ, ಮತ್ತೇನ್ ಮಾತಾಡಂತಿ ನಾವು.
ಅಯ್ಯೋ ಹೌದಾ, ಸರಿ ರೀ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಬೆಳಗ್ಗೆನೆ ಬಂದಿದ್ಲ ಅಲ್ಲಿ ಅಣ್ಣ ಎಲ್ಲಿ ಅಂತ ಕೇಳಕತ್ತಿದ್ಲು. ನನಗೂ ಗೊತ್ತಿಲ್ಲವ, ಈಗ ಎದ್ದಿ ನಾನು ಏನ್ ಮಲಗಿದ್ದಾನೇನೋ ಅಂತಿದ್ದೆ. ಈ ಬೆಳಕರ್ದೈತಿ ಆಗೇ ನಾನು ಹೋಗ್ತೀನಿ ಹೋಗ್ತೀನಿ ಅಂತಿದ್ಲು. ನನಗೂ ಹೋಗು ಅಂತ ಹೇಳಮ್ಮ, ಇನ್ನು ಸಾಯಂಕಾಲ ತನ ಟೈಮ್ ಐತಿ ಅಂತ ನಾನು ಹೇಳ್ತಿದ್ದೆ ರೀ.
ನಾನು ಅವಾಗ್ಲಿಂದ ಅದ್ನೇ ಹೇಳಕತ್ತೀನಿ. ಆ ಯಮ್ಮ ನೋಡಿದ್ರೆ ಇಲ್ಲಪ್ಪಯ್ಯ, ಅತ್ತಿ ಮಾವ ಕೆಲಸ ಮಾಡಕ್ಕಾಗಲ್ಲ ಅವರಿಂದ, ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದದ.
ಇವತ್ತೊಂದಿನ ಹೆಂಗನ ಮಾಡ್ಕೊಂಡ್ಲಿ ಮಾವ ನಿಮ್ಮತ್ತಿ, ನೀನ್ ಇವತ್ ಸಾಯಂಕಾಲ ಹೋಗಂತೇವ. ಇವತ್ ಹೆಂಗಾರ ಬಿಟ್ಟು ಸ್ಕೂಲ್ ಬಿಟ್ರ ಬಿಟ್ಟು ಬಿಟ್ಟಿರ್ತಾಳ, ಹೆಂಗನ ನಾಳೆ ಹೋಗ್ತಾಳ. ಇವತ್ ಸಾಯಂಕಾಲ ಹೋಗಂತಿ. ಈ ಬರ್ತಾ ನಿಮ್ಮ ಅಣ್ಣ, ರಾಖಿ ಕಟ್ಟಿ ಊಟ ಮಾಡಿ ಹೋಗುವಂತಿ. ಸರಿ ಆಯ್ತು ಬಿಡವ. ಇನ್ನು ಅಣ್ಣ ಬರೋದ್ ಲೇಟ್ ಆಗುತ್ತೆ ಏನ, ನಾನು ಹೋಗ್ತಿದ್ದೆ, ನೀವು ಬಿಡವಲ್ರಿ ನೋಡ್ರಿ ನನ್ನ. ಅಯ್ಯೋ ಇರಮ್ಮ, ಹೋಗುವಂತೆ. ವರ್ಷಕ್ಕೊಂದ್ಸರಿ ಬರ್ತೀವಿ, ಒಂದಿನನೂ ಇರಲ್ಲನ? ಇರು, ನಿಮ್ಮಣ್ಣ ಏನೋ ತರಕ್ ಹೋಗ್ಯಾನ ನಿನಗೆ. ಈ ಬಂದ್ಮೇಲೆ ರಾಖಿ ಕಟ್ಟಿ ಊಟ ಮಾಡಿ ಹೋಗುವಂತೆ. ಸರಿ ಆಯ್ತು ಬಿಡವ.
ಏನೋ ಹೊರಗಡೆ ಸೌಂಡ್ ಹಾಕತೈತಿ, ಬಂದಂಗ ಅಂತಗ ನಿಮ್ಮಣ್ಣ. ಯಾಕೋ ಬಡನ್ ಬಂದಾನ. ಅಂಗಡಿ ಓಪನ್ ಇದ್ವ ನಾಳೆ 10 ಗಂಟೆಗೆ ಐತಿ, ಇವಾಗ ಓಪನ್ ಆತ ಅಂತ ಮಾಡಿದೆ ಅಂಗಡಿ, ಆಲೆ ಓಪನ್ ಆಗ್ಯಾವ ಅಂತ ಬಂದಂಗ ಅಂತಾಗ ನಿಮ್ಮಣ್ಣ.
ಹೌದಪ್ಪಯ್ಯ, ಅಣ್ಣನೇ ಅನ್ಸುತ್ತೆ. ಹೌದು, ಅಣ್ಣಯ್ಯನೇ. ಅಣ್ಣ, ಹೇಗಿದೀಯಾ ಅಣ್ಣ?
ಹ್ಞೂನಮ್ಮ, ನಾನು ಆರಾಮದೀನಿ ನೋಡಿ, ನೀನ್ ಆರಾಮದೀಯಾ?
ಹ್ಞೂ ಅಣ್ಣಯ್ಯ, ನಾನು ಆರಾಮದೀನಿ.
ನಿನ್ನೆ ಹೊಲದಿಂದ ಬರೋದು ಒತ್ತಾಯ್ಬಿಡ್ತೇಮ್ಮ ರಾತ್ರಿ. ಇಲ್ಲಾಂದ್ರೆ ನಿನ್ನೆ ರಾತ್ರಿ ನಾ ಮಾತಾಡ್ಸಕಂತ ಮಾಡಿದ್ನೆ. 11:30 ಆಗಿತ್ತು. ಅಪ್ಪ ಏನೋ ಇರ್ಲಿ ಬಿಡು, ಬೆಳಗ್ಗೆ ಮಾತಾಡ್ಸಂತಿ, ಈಗ ಮಲಗೈತೆ ಆ ಹುಡುಗಿ, ಸುಸ್ತಾಗೈತೆ ಅಂತ ಬೆಳಗ್ಗೆ ಮಾತಾಡ್ಸುವಂತೆ ಅಂದ್ರು. ನಾನು ಹೌದು ಬಿಡು, ಇರ್ಲಿ, ಅಲ್ಲೇ ಒತ್ತಾಗೈತೆ ಅಂತಂದು ನಾನು ಹೋಗಿ ಸುಮ್ನೆ ಮಲಗ್ಬಿಟ್ನಮ್ಮ.
ಹೌದಾ ಅಣ್ಣಯ್ಯ, ಇರ್ಲಿ ಬಿಡಣ್ಣ. ನಾನು 11 ಗಂಟೆ ತನಕ ಕಾಯ್ದಣ್ಣ. ಅಮ್ಮನು ಬರೋದಿನ್ನು ಲೇಟ್ ಆಗುತ್ತಾ, ಮನೆಗೆ ಬಿಡು ಅಂದ್ರು. ಅದಕ್ಕೆ ನಾನು ಹೋಗಿ ಮನೆಗೆ ಬಿಟ್ಟೆ.
ಹೌದಾ ಅಮ್ಮ? ಊರಲ್ಲಿ ನಿಮ್ಮ ಅತ್ತೆ ಮಾವ ಪುಟ್ಟಿ ಎಲ್ರು ಆರಾಮಿದಾರಾ?
ಹ್ಞೂ ಅಣ್ಣಯ್ಯ, ಎಲ್ಲರೂ ಆರಾಮದಾರ.
ಮೊನ್ನೆ ಬಾವ ಫೋನ್ ಮಾಡಿದ್ದ, ಏನೋ ಒಂದ್ ವಾರ ಕೆಲ್ಸ ಇದೆ ಇಲ್ಲಿ, ಆಮೇಲೆ ಕೆಲ್ಸ ಇರಲ್ಲ, ಬಂದ್ಬಿಡ್ತೀನಿ ಊರಿಗೆ ಅಂತಿದ್ರು. ನಿಮ್ಗೂ ಫೋನ್ ಹಚ್ಚಿದ್ರಾ?
ಹ್ಞೂ ಅಣ್ಣಯ್ಯ, ಅಲ್ಲಿ ಕೆಲ್ಸನೂ ಆದ್ವಂತ ಈಗ. ನಾಡಿದ್ದು ಬಸ್ ಹತ್ತೀನಿ ಅಂದಿದಾರ, ಬರ್ತಾರೇನೋ.
ಹೌದಾ ಅಮ್ಮ? ಹಾ, ಸರಿ ಕಣಮ್ಮ. ಊಟ ಮಾಡಿದಿಲ್ಲ?
ಹ್ಞೂ ಅಣ್ಣಯ್ಯ, ಈಗ ನಾಷ್ಟ ಮಾಡಿದ್ಲಾ ಅವ್ವ, ಉಪ್ಪಿಟ್ಟು ಮಾಡಿದ್ಲು. ಉಪ್ಪಿಟ್ಟು ತಿಂದು ಚಹಾ ಕುಡಿದು ಕುಂತಿದ್ವಿ. ನೀ ಬಂದಿ ನೋಡು.
ಹೌದಾ, ಬೇಸಾಯ್ತು ಬಿಡಮ್ಮ.
ಅಣ್ಣ, ನಿನಗೂ ಸ್ವಲ್ಪ ಉಪ್ಪಿಟ್ಟು ಹಾಕೊಂಬರ್ಲಾ, ತಿಂತೀಯಾ?
ಅಯ್ಯೋ ಬೇಡ ಬಿಡಮ್ಮ, ನಾನು ರಾತ್ರಿ ಸ್ವಲ್ಪ ಊಟ ಮಾಡಿದ್ದೆ. ಈ ಬೆಳಗ್ಗೆ ಅಲ್ಲಿ ಸಿಟಿಗೆ ಹೋಗಿದ್ನಲ್ಲ, ಅಷ್ಟೊತ್ತಲೆ ಹಸುವಾಗ್ಬಿಡ್ತಿ. ನಾನು ಅಲ್ಲಿ ನಾಷ್ಟ ಮಾಡಿ ಬಂದೆ. ಈಗೇನ್ ಬೇಡಮ್ಮ, ಆಮೇಲೆ ಬೇಕಾದ್ ತಿಂತೀನಿ, ಈಗ ಬೇಡ ಬಿಡು.
ಸರಿ ಆಯ್ತಣ್ಣ, ಕೂಡು ಬಾ. ನಾನು ಅಲ್ಲಿಂದ ರಾಖಿ ಕಟ್ಟಕ್ ಬಂದೀನಿ, ರಾಖಿ ಕಟ್ತೀನಿ ಬಾ ಅಣ್ಣ. ರಾಖಿ ಕಟ್ಟಿ ನಾನು ಹೋಗ್ತೀನಿ ಬಾ. ನನ್ಗೆ ಅಲ್ಲೇ ಲೇಟ್ ಆಗ್ಬಿಟ್ಟೈತಿ. ನಿನ್ ದಾರಿ ಕಾಯ್ದು ಕಾದು ಸಾಕಾಗೋಯ್ತು ನನಗೆ. ರಾತ್ರಿನು ಈಗೂನು ಕಾದು ಕಾದು ಸಾಕಾಗೋಯ್ತು. ಅಲ್ಲಿ ಊರಲ್ಲಿ ಅತ್ತಿ ಮಾವ ಅಷ್ಟೇ ಇರ್ತಾರೆ. ಪುಟ್ಟಿನೂ ಅಜ್ಜಿ ಅಜ್ಜನ ಮಾತು ಕೇಳಲ್ಲ. ನಾನು ಹೋಗಿ ಬರ್ತೀನಿ ಬಾರಣ್ಣ, ಕೂಡು ಬಾ, ರಾಖಿ ಕಟ್ತೀನಿ ಬಾ.
ಅಯ್ಯೋ ಇರಮ್ಮ, ನಿನ್ನೆ ಬಂದೀವಿ, ಇನ್ನೊಂದ್ 4 ದಿನ ಇದ್ದು ಹೋಗುವಂತೆ. ಏನ್ ಹೋಗ್ತಿ? ತವ್ರ ಮನೆ ಬರಕ ಆಸೆ ಇಲ್ಲನೆ? ತವ್ರ ಮನೆಗೆ ಇರಕ್ ಆಸೆ ಆಗಲ್ಲ ನಿನಗೆ? ವರ್ಷಕ್ಕೊಮ್ಮೆ ಬಂದಿ, ನಿನ್ನೆ ಬಂದಿನ, ಅಲ್ಲಿ ಇವತ್ತು ಹೋಗ್ತಾಳಂತ.
ಅಯ್ಯೋ ಇಲ್ಲ ಬಾ ಅಣ್ಣ, ಅಲ್ಲಿ ಒಂದಿಕ್ಕಿಲ್ಲ, ಅತ್ತಿ ಮಾವಗೂ ಹುಷಾರಿಲ್ಲ. ಇನ್ನೊಂದ್ಸರಿ ಯಾವಾಗಾದ್ರೂ ಬರ್ತೀನಿ, ಈಗ ರಾಖಿ ಕಟ್ಟಿ ಹೋಗ್ತೀನಿ. ಬಾ ಅಣ್ಣ, ಕೂಡು ಬಾ.
ಹಾ, ಸರಿ ಕಣಮ್ಮ.
ಸರಿ ಅಣ್ಣ, ಇಲ್ಲೇ ಕೂಡು. ಕುಂಕುಮ ರಾಖಿ ತರ್ತೀನಿ, ಕಟ್ತೀನಿ, ಕೂಡಣ್ಣ ಇಲ್ಲೇ.
ಹಾ, ಸರಿ ಕಣಮ್ಮ.
ರಾಕೇಶ, ಕೈ ಕಾಲೆಲ್ಲ ತೊಕ ಬಂದಿಲ್ಲಪ್ಪ?
ಹಾ ಅಮ್ಮ, ಈಗ ಬಂದ್ನಲ್ಲ ಅಲ್ಲಿಂದ, ಒಳಗ್ ತಕೊಂಡ ಬಂದ್ ತಗೋ.
ಹಾ ಸರಿ ಆಯ್ತಪ್ಪ. ಗೌರಿ, ನಿಮ್ಮ ಅಣ್ಣಗೆ ರಾಖಿ ಕಟ್ಟಮ್ಮ. ಹಾ ಸರಿ ಅವ್ವ. ಅಣ್ಣ, ಕೈ ಮುಂದೆ ಮಾಡು.
ಹಾ ಸರಿಮ್ಮ.
ಅಣ್ಣ, ಸ್ವೀಟ್ ತಗೊಳ್ಳೋಣ.
ಹಾ ಅಮ್ಮ. ಇದನ್ ತಗರಮ್ಮ, ನಿನ್ ತವ್ರ ಮನೆಯಿಂದ ನಿಮ್ಮ ಅಣ್ಣನ ಕಡೆಯಿಂದ ನಿನಗೊಂದು ಸಣ್ಣ ಉಡುಗೊರೆ.
ಇವೆಲ್ಲ ಯಾಕೆ ತರಕ್ ಹೋದೆ ಅಣ್ಣ?
ಅಯ್ಯೋ ಇರ್ಲಿ ತಗಮ್ಮ.
ಸರಿ ಅಣ್ಣಯ್ಯ.
ಓಪನ್ ಮಾಡಿ ನೋಡಮ್ಮ, ಅದ್ರಲ್ಲಿ ಏನೈತಿ ಗಿಫ್ಟ್ ಅಂತ.
ಸರಿ ಆಯ್ತು ಅಣ್ಣಯ್ಯ. ಏನೋ ಕಾಸ್ಟ್ಲಿದೆ ತಂದಿದೆ ನಮ್ಮ ಅಣ್ಣ.
ಹ್ಞೂನಮ್ಮ, ತೆಗೆದ್ ನೋಡಿ ಏನಂತ ಗೊತ್ತಾಗುತ್ತೆ.
ಸರಿ ಅಣ್ಣಯ್ಯ. ಅಯ್ಯೋ ಅಣ್ಣ, ಇಂಥ ಕಾಸ್ಟ್ಲಿ ಸರ ಯಾಕೆ ತರಕ್ ಹೋದೆ ಅಣ್ಣ? ನನ್ನ ಹತ್ರ ಅಲ್ಲೇ ಮದ್ವೆ ಮಾಡಿಸಿದ್ರಲ್ಲ ಇತ್ತು ನೆಕ್ಲೆಸ್ಸು, ಮತ್ತೆ ಯಾಕೆ ತಂದೆ ಅಣ್ಣಯ್ಯ? ಇಷ್ಟೊಂದು ದುಡ್ಡು ಕೊಟ್ಟು ಯಾಕೆ ತರಕ್ ಹೋಯ್ದು ಬಿಡಣ್ಣ.
ಅಯ್ಯೋ ಇರ್ಲಿ ಬಿಡಮ್ಮ, ಏನಾಗುತ್ತೆ? ನಾನೇನ್ ಬ್ಯಾರೆರಿಗೆ ತಂದ್ ಕೊಟ್ಟಿಲ್ಲ, ನಮ್ ತಂಗಿಗೆ ತಂದ್ ಕೊಟ್ಟಿದ್ದೀನಿ, ಪ್ರೀತಿಯಿಂದ ತಂದ್ ಕೊಟ್ಟಿನಮ್ಮ. ಹಾಕೊಂಡ್ ನೋಡಿ ಹೆಂಗ್ ಕಾಣುತ್ತೆ ನೋಡ್ತೀನಿ.
ಹೌದಮ್ಮ, ನಿಮ್ಮ ಅಣ್ಣಯ್ಯ ಪ್ರೀತಿಯಿಂದ ತಂದ್ಕೊಟ್ಟಾನ. ಹಾಕೊಂಡ್ ನೋಡ್ಕೊಳ್ಳಾಗ ಹೆಂಗ್ ಕಾಣುತ್ತ ನೋಡೋಣ.
ಸರಿ ಆಯ್ತು ಅಪ್ಪಯ್ಯ. ನೋಡಣ್ಣಯ್ಯ, ಹಾಕಂಡೆ ಹೆಂಗ್ ಕಾಣುತ್ತೆ ನೋಡಿ ಹೇಳು.
ಹ್ಞೂನಮ್ಮ, ಚಂದ ಕಾಣುತ್ತ ನೋಡು, ಲಕ್ಷ್ಮಿ ಕಂಡಂಗ್ ಕಾಣ್ತಿ, ಚಂದ ಕಾಣುತ್ತಗಾರಮ್ಮ.
ಸರಿ ಅಣ್ಣಯ್ಯ, thanks ಅಣ್ಣಯ್ಯ, ಇಂಥ ದೊಡ್ಡ ಗಿಫ್ಟ್ ಕೊಟ್ಟಿದ್ದಕ್ಕೆ.
ಅಯ್ಯೋ ಇರ್ಲಿ ಬಿಡಮ್ಮ.
ಅಯ್ಯಯ್ಯೋ ಇರ್ಲಿ ಬಿಡ, ಮಾತೇನು ಬೇರೆ ಕೊಡ್ಸ ನಾನು, ಅವ್ರ ತಂಗಿ ಕೊಡ್ಸಾನ. ಹಾ ಸರಿ ಆಯ್ತು, ರಾಖಿ ಕಟ್ಟೋದಾಯ್ತಲ್ಲ, ಎಲ್ರು ಊಟ ಮಾಡನ್ರಿ. ನಡಿ ಗೌರಿ, ಅವನ್ನೆಲ್ಲ ಆರ್ತಿ ತಟ್ಟೆ ಎಲ್ಲ ಒಳಗ್ ತಗೊಂಬರವ, ಊಟ ಮಾಡಕ್ ಕೊಡಮ್ರಿ. ಹಾ ಸರಿ ಅವ್ವ. ಸರಿ ಫ್ರೆಂಡ್ಸ್, ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಹಂಗೆ ಈ ವಿಡಿಯೋ ನಿಮ್ಗೆ ಹೆಂಗ್ ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ತಿಳಿಸಬೇಡಿ. ಹಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ವಿಡಿಯೋ ನೋಡಿ ಅಂತ ಬೇಡಿಕೊಳ್ಳುತ್ತಾ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು.